ವೃಕ್ಷ ಮೊದಲೋ ಬೀಜ ಮೊದಲೋ, ವೃಕ್ಷ ಮೊದಲೋ ಬೀಜ ಮೊದಲೋ, ಕೋಳಿ ಮೊದಲೋ ಮೊಟ್ಟೆ ಮೊದಲೋ, ಕೋಳಿ ಮೊದಲೋ ಮೊಟ್ಟೆ ಮೊದಲೋ, ಯಾವುದು ಮೊದಲು ಯಾವುದು ಮೊದಲು? ಉತ್ತರ ಕೊಟ್ಟವರು ಯಾರು ಗೊತ್ತಾ? ಕನಕದಾಸರು. ಬೀಜ ವೃಕ್ಷದೊಳಾಯಿತು, ವೃಕ್ಷಕ್ಕೆ ಬೀಜವ್ಯಾರಿಂದಾಯಿತು, ಲೋಕದಿ ಬೀಜ ವೃಕ್ಷ ನ್ಯಾಯವಿದ ಭೇದಿಸುವರ್ಯಾರಿನ್ನು, ಸೋಜಿಗವ ನೀ ಬಲ್ಲೆ ನಿನ್ನೊಳು ರಾಜಿಸುತ ಮೊಳೆದೋರುವುದು, ಸುರರಾಜನಂದನ ನಮಿತ ರಕ್ಷಿಸು ನಮ್ಮ ನನವರತ. ಸರಳವಾಗಿ ತಿಳಿಸಿ ಹೇಳ್ಬಿಟ್ರು. ಅದ್ಭುತವಾದ ತತ್ವ. ಬೀಜ ಹುಟ್ಟಬೇಕಾದ್ರೆ ವೃಕ್ಷ ಬೇಕು, ವೃಕ್ಷವಿಲ್ಲದೆ ಬೀಜ ಬರುವುದಿಲ್ಲ. ವೃಕ್ಷ ಬರಬೇಕಾದ್ರೆ ಬೀಜ ಬರಬೇಕು. ಹಾಗಾದ್ರೆ ಹಿಂದೆ ಹೋಗಿ ಹಿಂದೆ ಹೋಗಿ ಹಿಂದೆ ಹೋಗಿ ಎಷ್ಟು ಹಿಂದಕ್ಕೆ ಹೋಗ್ತೇವೆ? ವೈವಸ್ವತ ಮನ್ವಂತರದ ಆರಂಭಕ್ಕೆ ಬನ್ನಿ. ವೈವಸ್ವತ ಮನ್ವಂತರದ ಆರಂಭದೊಳಗೆ ವೈವಸ್ವತ ಮನುವಿಗೆ ಸತ್ಯವ್ರತ ಮಹಾರಾಜನಿಗೆ ಮತ್ಸ್ಯ ಆದೇಶ ಮಾಡಿದ ಎಲ್ಲ ಔಷಧಿಗಳನ್ನು ಬೀಜಗಳನ್ನು ತಂದಿಟ್ಟುಕೊಪ್ಪ, ನಾನು ಉದ್ಧಾರ ಮಾಡ್ತೇನೆ ಅಂತ. ಹಾಗಾದ್ರೆ ಅದು ಅದರ ಹಿಂದಿನ ಮನ್ವಂತರದ ಬೀಜಗಳು, ಅಲ್ಲಿನ ವೃಕ್ಷಗಳು, ಅಲ್ಲಿನ ಔಷಧಿಗಳು, ಅಲ್ಲಿಂದ ಹಿಂದೆ ಅಲ್ಲಿಂದ ಹಿಂದೆ ಹೀಗೆ ಹಿಂದಕ್ಕೆ ಹೋಗ್ತಾ ಇದ್ದ ಹಾಗೆ ಭಗವಂತ ಸೃಷ್ಟಿ ಮಾಡಬೇಕಾದ್ರೆ, ಬ್ರಹ್ಮದೇವರು ಸೃಷ್ಟಿ ಮಾಡಬೇಕಾದ್ರೆ ಮೊಟ್ಟ ಮೊದಲಿಗೆ ಏನನ್ನು ಸೃಷ್ಟಿ ಮಾಡಿದರು? ವೃಕ್ಷವನ್ನು ಸೃಷ್ಟಿ ಮಾಡಿದರು, ಬೀಜವನ್ನು ಸೃಷ್ಟಿ ಮಾಡಿದರು. ವೃಕ್ಷವನ್ನು ಸೃಷ್ಟಿ ಮಾಡಿದರು, ಬೀಜವನ್ನು ಸೃಷ್ಟಿ ಮಾಡಿದರು. ಆದಿ ಬೀಜಾಯ. ಆ ಬೀಜ, ಮೊಟ್ಟ ಮೊದಲ ಬೀಜ ಹೇಗೆ ಬಂತು? ಬೀಜ ವೃಕ್ಷ ನ್ಯಾಯವಿದ ಭೇದಿಸುವರು ಯಾರೆನ್ನು. ಒಂದು ಮಾತು ಹೇಳ್ತಾರೆ ಕನಕದಾಸರು. ಮೊಟ್ಟ ಮೊದಲಿಗೆ ಅವರ ತತ್ವ ಹೇಳೋ ರೀತಿ, ಕಲಿಸೋ ರೀತಿಯೇ ಅದ್ಭುತ. ಸೋಜಿಗವ ನೀ ಬಲ್ಲೆ. ಸ್ವಾಮಿ, ಉತ್ತರ ಏನೋ ಗೊತ್ತಾಗ್ತದೆ, ಆದರೆ ಅದರ ಹಿಂದಿನ ಅದ್ಭುತ, ಅದರ ಹಿಂದಿನ ಕಾರಣ, ಅದರ ರೀತಿ ನಮಗರ್ಥವಾಗೋದಿಲ್ಲ. ನೀನು ಅಚಿಂತ್ಯ, ನಿನ್ನ ಸೃಷ್ಟಿಯ ವ್ಯಾಪಾರವನ್ನ ಅರ್ಥ ಮಾಡಿಕೊಳ್ಳಲಿಕ್ಕೆ ನಾವು ಅಸಮರ್ಥರು ಸ್ವಾಮಿ, ನಾವು ಅಸಮರ್ಥರು. ಸೋಜಿಗವ ನೀ ಬಲ್ಲೆ. ವೃಕ್ಷ ಮೊದಲಾಯಿತೋ ಬೀಜ ಮೊದಲಾಯಿತೋ? ಬೀಜವೇ ಮೊದಲಾಯಿತು ಅಂದ್ರೆ ಆ ಬೀಜ ಮೊದಲಿಗೆ ಹೇಗಾಯಿತು ಅಂತ ತಿಳಿಯಬೇಕಾದ್ರೆ ಏನೊಂದು ಸೋಜಿಗ ಉಂಟಲ್ಲ, ನೀ ಬಲ್ಲೆ ಸ್ವಾಮಿ, ನೀ ಬಲ್ಲೆ. ನಿನ್ನೊಳು ರಾಜಿಸುತ ಮೊಳೆದೋರುವುದು. ನೋಡಿ ಎಷ್ಟು ವಿಚಿತ್ರ ಆದ್ರೆ, ರಾಜಿಸುತ ಮೊಳೆದೋರುವುದು ಅಂದ್ರು. ನಿನ್ನೊಳಗಿದೆ, ನಿನ್ನೊಳಗಿಂದ ಭಗವಂತ ಅದು ಹುಟ್ಟಿ ಬಂತು. ಮೊಳೆ ದೋರುವುದು, ಮೊಳಕೆ ಹೊಡೆದಿದ್ದು. ಹಾಗಾದ್ರೆ ಮೊಳಕೆ ಹೊಡೆದಿದ್ದು ಬೀಜವೋ, ಮೊಳಕೆ ಹೊಡೆದಿದ್ದು ವೃಕ್ಷವೋ? ಮತ್ತೆ ಸಮಸ್ಯೆ. ನಿನ್ನೊಳು ರಾಜಿಸುತ್ತ ಮೊಳೆದೋರುವುದು. ಅಲ್ಲಿ ನಿನ್ನೊಳಗೆ ಬೀಜ ಇತ್ತು, ಭಗವಂತ ಬೀಜವನ್ನು ಮೊದಲಿಗೆ ಸೃಷ್ಟಿ ಮಾಡಿದ, ಕೊಟ್ಟ, ಹೀಗಾಗ್ಲಿಲ್ಲ. ಅಥವಾ ಭಗವಂತ ಒಂದು ವೃಕ್ಷವನ್ನೇ ಹೇಗೆ ಅಮೃತ ಮಥನದ ಕಾಲದೊಳಗಡೆಗೆ ಮಂದಾರ ಹುಟ್ಟಿ ಬಂತು, ಪಾರಿಜಾತ ಹುಟ್ಟಿ ಬಂತು, ಕಲ್ಪವೃಕ್ಷ ಹುಟ್ಟಿ ಬಂತು, ಹಾಗೆ ಕಲ್ಪವೃಕ್ಷದ ಹಾಗೆ ಸಾಕ್ಷಾತ್ ವೃಕ್ಷ ಬಂತು ಇಲ್ಲ. ನಿನ್ನೊಳು ರಾಜಿಸುತ್ತ ಮೊಳೆ ದೋರುವುದು. ಮೊಳಕೆ ಹೊಡೆದಿದೆ ಅಂದ್ರೆ ಬೀಜ ಇದೆ ಅಂತ ಅರ್ಥ. ಮೊಳಕೆ ಹೊಡಿತಾ ಇದೆ ಅಂದ್ರೆ ಅದು ಮೊಳಕೆ ಹೊಡೆದ ಮೇಲೆ ವೃಕ್ಷ, ಅದು ಗಿಡ, ಅದು ಮೊಳಕೆ ಗಿಡ ಆಗಿ ಬಿಡುತ್ತದು, ಬೀಜ ಅಲ್ಲ.
ಸೋಜಿಗವ ನೀ ಬಲ್ಲೆ. ಶ್ರೀಮದಾಚಾರ್ಯರು ತಿಳಿಸ್ತಾರೆ ಆ ಮಾತನ್ನ. ಆದಿ ಬೀಜಾಯ, ಬೀಜ ಅಂದ್ರೆ ವ್ಯಂಜಕ. ಪರಮಾತ್ಮ ಏನಿದೆ ಈ ಎಲ್ಲ ಗುಣಗಳು ಅಂದ್ರೆ ಇದು ಎಲ್ಲದಕ್ಕೂ ಸಂಬಂಧಪಟ್ಟದ್ದು, ಬರೀ ವೃಕ್ಷ ಬೀಜ ಅಷ್ಟೇ ಅಲ್ಲ, ಎಲ್ಲದಕ್ಕೂ ಮೂಲ ಕಾರಣವಾದಂತಹ ಪ್ರಕೃತಿ ಸೂಕ್ಷ್ಮವಾದ ರೂಪದೊಳಗಿದೆ. ಭಗವಂತ ಅದರೊಳಗಿನ ಕಾರ್ಯವನ್ನ, ಅದೇನು ಕಾರ್ಯ ಮಾಡುವ ಗುಣ ಇದೆಯಲ್ಲ ಅದನ್ನು ಉದ್ಬೋಧಗೊಳಿಸ್ತಾನೆ. ಅದರೊಳಗೇನು ಕಾರ್ಯ ಮಾಡುವ ಶಕ್ತಿ ಇದೆ ಅದನ್ನು ಉದ್ಬೋಧಗೊಳಿಸ್ತಾನೆ. ಏಕಕಾಲಕ್ಕೆ ಒಂದು ಬೀಜ ಮೊಟ್ಟ ಮೊದಲಿಗೆ ಬಂದದ್ದು ಏನು? ಬೀಜ ಮೊಳಕೆಯೊಡೆಯಿತು. ಅಂದರೆ ಪರಮಾತ್ಮ ಸೃಷ್ಟಿ ಮಾಡುವ ರೀತಿಯಲ್ಲೇ ಆ ರೀತಿಯಾಗಿ ಭಗವಂತ ಸೃಷ್ಟಿ ಮಾಡಿದ, ಮೊಳೆ ದೋರಿಸಿದ, ಮೊಳಕೆಯೊಡೆದ ಬೀಜವನ್ನು ಜಗತ್ತಿನಲ್ಲಿ ಮೊಟ್ಟ ಮೊದಲಿಗೆ ಭಗವಂತ ಸೃಷ್ಟಿ ಮಾಡಿದ. ಅವನು ವ್ಯಂಜಕ, ಅಭಿವ್ಯಂಜಕ, ಕಾಣಿಸ್ತಾನೆ. ಏನು ಕಾಣಿಸಿದ? ಬೀಜದ ಒಳಗೆ ವೃಕ್ಷವಿದೆ, ಹೌದಾ? ಒಂದು ಸಣ್ಣ ಆಲದ ಬೀಜ, ಅದು ಹೆಮ್ಮರವಾಗಿ ಬೆಳೀತದೆ. ಅದರೊಳಗೆ ಎಷ್ಟು ಅದಕ್ಕೆ ನೋಡಿ, ಅದರೊಳಗೆ ಏನು ಬಣ್ಣ ಬರಬೇಕು, ಅದರೊಳಗೆ ಏನು ರುಚಿ ಬರಬೇಕು, ಅದರದ್ದು ಏನಿದೆ, ಅದರದ್ದು ಆಯುಷ್ಯ ಎಲ್ಲವೂ ಬೀಜದ ಒಳಗೆ ಇದೆ. ಹುದುಗಿಸಿಡ್ತಾನೆ ಸ್ವಾಮಿ, ಅದನ್ನು ತೆಗೆದಿರ್ತಾನೆ ಸ್ವಾಮಿ, ಅದನ್ನು ತೋರಿಸ್ತಾನೆ. ಇದು ಹೇಗ್ರಿ ವೃಕ್ಷ ಬೀಜ ಎರಡು ಒಂದೇ ಆಗಲಿಕ್ಕೆ ಸಾಧ್ಯವೇನೋ? ಈಗ ಏನಾಗ್ತಾ ಇದೆ? ಉತ್ತರ ಎಲ್ಲಿಗೆ ಬಂದು ನಿಂತ್ಕೊಂಡ್ವು? ವೃಕ್ಷ ತಾನು ಮೊಳೆದೋರ್ತಾ ಇದೆ, ಬೀಜ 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 ಮೊಳೆದೋರಿತು, ಮೊಳೆದೋರಿದಂತಹ ಬೀಜವನ್ನು ಭಗವಂತ ಸೃಷ್ಟಿ ಮಾಡಿದ. ಹಾಗಾದ್ರೆ ಎರಡು ಒಂದಾಗ್ತದೆ. ಉತ್ತರ ಕೊಡ್ತಾರೆ, ಸುರರಾಜ ನಂದನ ನಮಿತ. ಸುರರಾಜ ಇಂದ್ರ, ಇಂದ್ರನ ಮಗ ಯಾರಪ್ಪ? ಇಂದ್ರ, ಅರ್ಜುನ. ತನಗೆ ತಾನೇ ಮಗನಾದ ವೃಕ್ಷ ಬೀಜವಾಗ್ತಾ ಮೊಳೆದೋರ್ತಾ ಇದೆ. ಯಾವ ವೃಕ್ಷ ಮೊಟ್ಟ ಮೊದಲ ವೃಕ್ಷ ಬರ್ತಾ ಇದೆಯಲ್ಲ ಅದೇ ಬೀಜ, ಯಾವ ಬೀಜವಿದೆಯಲ್ಲ ಅದೇ ವೃಕ್ಷ. ಹಾಗೆ ಸೃಷ್ಟಿ ಮಾಡಿದ. ನೋಡಿ ಏನ್ ದೃಷ್ಟಾಂತ ಕೊಟ್ರು, ಸುರರಾಜ ನಂದನ ನಮಿತ. ಅಲ್ಲಿ ಏನ್ ಬೇಕಾದ್ರೂ ಹೇಳ್ಬೋದಾಗಿತ್ತು ನಮ್ಮ ಕನಕದಾಸರು. ಕನಕದಾಸರಂದ್ರೆ ಸಾಮಾನ್ಯವಲ್ಲ, ಇಡೀ ಸಮಗ್ರ ವಿದ್ವತ್ ಪ್ರಪಂಚದ ಮೂರ್ಧನ್ಯ ಸ್ಥಾನದಲ್ಲಿ ಕುಳಿತಂತಹ, ಯಾರ ಕೆಳಗೆ ಸಮಸ್ತ ಜ್ಞಾನಿವರೇಣ್ಯರು ಕೊಡ್ತಾರೆಯೋ, ಯಾರ ಮೇಲ್ಭಾಗದಲ್ಲಿ ಕೇವಲ ಟೀಕಾಕೃತ ಚಂದ್ರಿಕಾಚಾರ್ಯರು ಈಸು ಮುನಿಗಳಿದ್ದೇನು ಮಾಡಿದರು ವ್ಯಾಸ ಮುನಿ ಮಧ್ವ ಮತವನ್ನು ಉದ್ಧರಿಸಿದ ಅನ್ನುವ ಅಕಾಟ್ಯವಾದಂತಹ ಮಹೋನ್ನತವಾದ ಕೀರ್ತಿಗೆ ಭಾಜನರಾದ ಚಂದ್ರಿಕಾಚಾರ್ಯರು ವಿದ್ವತ್ ಸಭೆಯಲ್ಲಿ ಕುಳಿತಾಗ ಸಾಯಂಕಾಲದೊಳಗೇನೋ ಮಾತನಾಡಬೇಕಾದ್ರಲ್ಲ ಅಥವಾ ನಾಮ ಸಂಕೀರ್ತನೆ ನಡೆಯಬೇಕಾದ್ರಲ್ಲ, ವಿದ್ವತ್ ಸಭೆಯಲ್ಲಿ ಕುಳಿತು ಚರ್ಚೆ ಮಾಡಬೇಕಾದರೆ ನಿರ್ಣಯ ಹೇಳಲಿಕ್ಕಿಂತ ಮುಂಚೆ ಕನಕಪ್ಪ ಏನಂತೀಯೋ ಅಂತ ಕನಕದಾಸರನ್ನ ಕೇಳ್ತಾ ಇದ್ರು. ಅದು ಕನಕದಾಸರ ಗತ್ತು, ಅದು ಕನಕದಾಸರ ವಿದ್ವತ್ತು.